Kathegochi YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಕಥೆಯ ಹೆಸರು ನಾಯಿಯ ಪ್ರಾಮಾಣಿಕತೆ. ಭೀಮಾ ಭಟ್ಟರು ರಾಮಾಪುರದಲ್ಲಿ ಪ್ರಖ್ಯಾತ ಅಡಿಗೆಯವರಾಗಿದ್ದರು. ರುಚಿ ರುಚಿಯಾದ ಭಕ್ಷ್ಯ ಭೋಜ್ಯಗಳನ್ನು ತಯಾರಿಸುವುದರಲ್ಲಿ ಅವರು ಎತ್ತಿದ ಕೈ. ಊರಿನಲ್ಲಿ ಯಾವುದೇ ಶುಭ ಅಶುಭ ಕಾರ್ಯ ನಡೆದರೂ ಅಲ್ಲಿ ಭಟ್ಟರದೇ ಅಡಿಗೆ. ಒಂದು ದಿನ ಭಟ್ಟರು ಊರಿನಲ್ಲಿ ಒಂದು ಕಡೆ ಅಡಿಗೆಯ ಕೆಲಸವನ್ನು ಮುಗಿಸಿಕೊಂಡು ಮನೆಗೆ ಹೊರಟಿದ್ದರು. ಆಗ ಬೀದಿಯಲ್ಲಿದ್ದ ಒಂದು ನಾಯಿ ಅವರ ಹಿಂದೆ ಹಿಂದೆ ಬರತೊಡಗಿತು. ಭಟ್ಟರು ಮದುವೆ ಮನೆಯಲ್ಲಿ ಕೊಟ್ಟಿದ್ದ ನಾಲ್ಕು ಲಾಡು ಉಂಡೆಗಳಲ್ಲಿ ಒಂದನ್ನು ಅದಕ್ಕೆ ಹಾಕಿದರು. ಅದು ಲಾಡು ಉಂಡೆಯನ್ನು ತಿಂದು ಅಕ್ಕರೆಯಿಂದ ಬಾಲವಾಡಿಸಿತು. ಭಟ್ಟರಿಗೆ ಆ ನಾಯಿಯ ಮೇಲೆ ಒಂದು ರೀತಿಯ ಪ್ರೀತಿ ಹುಟ್ಟಿತು. ಅದನ್ನು ಕರೆದುಕೊಂಡು ಮನೆಗೆ ಬಂದರು. ಭಟ್ಟರ ಹೆಂಡತಿ, ಇದನ್ಯಾಕೆ ಕರೆದುಕೊಂಡು ಬಂದಿರಿ? ಮನೆಯಲ್ಲಿ ಮಕ್ಕಳು ಮರಿಗಳು ಇದ್ದಾರೆ, ಕಚ್ಚಿದರೆ ಏನು ಮಾಡುವುದು ಎಂದು ಕೇಳಿದರು. ಭಟ್ಟರು, ತುಂಬ ಒಳ್ಳೆ ನಾಯಿ ಇದ್ದ ಹಾಗೆ ಇದೆ, ನಾವು ತಿನ್ನುವುದರಲ್ಲಿ ಅದಕ್ಕಿಷ್ಟು ಹಾಕು, ಒಂದು ಮೂಲೆಯಲ್ಲಿ ಬಿದ್ದುಕೊಂಡು ಮನೆಯನ್ನು ಕಾಯುತ್ತದೆ ಎಂದರು. ಭಟ್ಟರ ಹೆಂಡತಿ ಪತಿಯ ಮಾತಿಗೆ ಪ್ರತಿ ಮಾತನಾಡದೆ ಅಂಗಳದಲ್ಲಿ ಒಂದು ಗೋಣಿ ಹಾಸಿ ನಾಯಿಗೆ ಜಾಗ ಮಾಡಿಕೊಟ್ಟರು. ಅದು ಸುಮ್ಮನೆ ಹೋಗಿ ಅಲ್ಲಿ ಮಲಗಿಕೊಂಡಿತು. ಭಟ್ಟರು ಆ ನಾಯಿಗೆ ರಾಜು ಎಂದು ಹೆಸರನ್ನು ಇಟ್ಟರು. ಅದು ಬೆಳಿಗ್ಗೆ ಬೇಗ ಎದ್ದು ಮನೆಯ ಸುತ್ತಮುತ್ತ ಪಥಸಂಚಲನ ಮಾಡುತ್ತಿತ್ತು. ಭಟ್ಟರ ಹೆಂಡತಿ ಗಂಜಿಯನ್ನು ತಂದು ಅದರ ತಟ್ಟೆಯಲ್ಲಿ ಹಾಕಿ, ರಾಜು ಬಾ ಗಂಜಿ ತಿನ್ನು ಎಂದು ಕರೆದರೆ ಅದು ಓಡಿ ಬರುತ್ತಿತ್ತು. ಅವರು ಅದರ ಬೆನ್ನು ನೇವರಿಸಿ, ಬೇಗ ಬೇಗ ತಿಂದು ತೋಟಕ್ಕೆ ಹೋಗು, ಅಲ್ಲಿ ಮಂಗಗಳು ಬಂದು ತೋಟವನ್ನು ಹಾಳು ಮಾಡುತ್ತವೆ ಎಂದು ಹೇಳುತ್ತಿದ್ದರು. ಅದು ಅರ್ಥವಾದಂತೆ ಬೇಗ ಬೇಗ ಗಂಜಿಯನ್ನು ತಿಂದು ತೋಟಕ್ಕೆ ಹೋಗುತ್ತಿತ್ತು. ಅಲ್ಲಿ ಮಂಗಗಳು ಬಾಳೆಗೊನೆಯನ್ನು ಮಾವಿನ ಹಣ್ಣುಗಳನ್ನು ಕಿತ್ತು ತಿನ್ನುತ್ತಿರುತ್ತಿದ್ದವು. ರಾಜು ಜೋರಾಗಿ ಬೊಗಳಿ ಅವುಗಳನ್ನು ಓಡಿಸುತ್ತಿತ್ತು. ಅದರಿಂದ ಭಟ್ಟರ ಹೆಂಡತಿಗೆ ರಾಜು ಮೇಲೆ ಹೆಚ್ಚಿನ ಪ್ರೀತಿಯುಂಟಾಯಿತು. ಮನೆಯಲ್ಲಿ ಏನೇ ಮಾಡಿದರೂ ಅವನಿಗೆ ಒಂದು ಪಾಲು ಕೊಡತೊಡಗಿದರು. ಮಕ್ಕಳು ರಾಜುವಿನೊಂದಿಗೆ ಆಗಾಗ ಆಟವಾಡುತ್ತಿದ್ದರು. ಅವರು ಚೆಂಡನ್ನು ಎಸೆದರೆ ಅದು ಹೋಗಿ ತಂದು ಕೊಡುತ್ತಿತ್ತು. ಹುಡುಗರು ಎಲ್ಲಿ ಹೋದರೂ ಅವರ ಹಿಂದೆ ಹಿಂದೆ ಹೋಗುತ್ತಿತ್ತು. ಒಟ್ಟಿನಲ್ಲಿ ಆ ಮನೆಯಲ್ಲಿ ಎಲ್ಲರಿಗೂ ರಾಜು ಪ್ರೀತಿ ಪಾತ್ರನಾದ. ಭಟ್ಟರು ಅಡಿಗೆ ಕೆಲಸದಿಂದ ಬರುವ ಹಣದಲ್ಲಿ ನಾಲ್ಕು ಕಾಸು ಉಳಿಸಿ ಹೆಂಡತಿಗೆ ಚಿನ್ನದ ಒಡವೆಗಳನ್ನು ಮಾಡಿಸಿಕೊಟ್ಟಿದ್ದರು. ಭಟ್ಟರ ಹೆಂಡತಿ ಎಲ್ಲಿಗೆ ಹೋಗಬೇಕಾದರೂ ಅವುಗಳನ್ನು ಹಾಕಿಕೊಂಡು ಹೋಗುತ್ತಿದ್ದರು. ಕೆಲವರು ಅದನ್ನು ನೋಡಿ ಸಂತೋಷಪಟ್ಟರೆ ಕೆಲವರು ಅಸೂಯೆ ಪಡುತ್ತಿದ್ದರು. ಒಮ್ಮೆ ಅವರು ಒಂದು ಮದುವೆ ಮನೆಗೆ ಹೋಗಿ ವಾಪಸ್ಸು ಬರುತ್ತಿದ್ದಾಗ ಒಬ್ಬ ಕಳ್ಳ ಅವರ ಒಡವೆಗಳನ್ನು ನೋಡಿದ. ಅವರು ಮನೆಯಲ್ಲಿ ಇಲ್ಲದಿರುವಾಗ ಅವುಗಳನ್ನೆಲ್ಲ ಅಪಹರಿಸಬೇಕೆಂದು ಲೆಕ್ಕಾಚಾರ ಹಾಕಿದ. ಒಂದು ಸಲ ಭಟ್ಟರ ಹತ್ತಿರದ ಸಂಬಂಧಿಯೊಬ್ಬರು ಪಕ್ಕದ ಊರಿನಲ್ಲಿ ತೀರಿಕೊಂಡರು. ಭಟ್ಟರು ರಾಜುನ ಮನೆಯಲ್ಲಿ ಬಿಟ್ಟು ಪರಿವಾರ ಸಮೇತ ಅಲ್ಲಿಗೆ ಹೋದರು. ಸಾವಿನ ಮನೆಯಾದುದರಿಂದ ಭಟ್ಟರ ಹೆಂಡತಿ ಒಡವೆಗಳನ್ನು ಮನೆಯಲ್ಲಿಯೇ ಇಟ್ಟು ಹೋದರು. ಈ ವಿಷಯ ಕಳ್ಳನಿಗೆ ತಿಳಿಯಿತು. ಅವನು ಇದೇ ಸಮಯ ಅಂದುಕೊಂಡು ಭಟ್ಟರ ಮನೆಗೆ ಕಳ್ಳತನ ಮಾಡಲು ಹೋದ. ರಾಜು ದೂರದಿಂದಲೇ ಅವನನ್ನು ನೋಡಿ ಬೊಗಳತೊಡಗಿತು. ಕಳ್ಳ, ಯಾಕೆ ಬೊಗಳುತ್ತಿರುವೆ? ಬಾಯಿ ಮುಚ್ಚಿಕೊಂಡಿದ್ದರೆ ನಿನಗೆ ರುಚಿ ರುಚಿಯಾದ ತಿಂಡಿಗಳನ್ನು ಕೊಡುವೆ ಎಂದ.
ರಾಜು, ಏನು ಬೇಕಾಗಿಲ್ಲ, ಭಟ್ಟರ ಮನೆಯಲ್ಲಿ ನನಗೆ ಬೇಕು ಬೇಕಾದ ತಿಂಡಿಗಳನ್ನು ಕೊಡುತ್ತಾರೆ ಎಂದಿತು. ಅದಕ್ಕೆ ಕಳ್ಳ, ಭಟ್ಟರು ನಿನಗೆ ಮಾಂಸವನ್ನು ಕೊಡುತ್ತಾರಾ? ಇಂದು ನಾನು ನಿನಗೆ ಅದರ ರುಚಿಯನ್ನು ತೋರಿಸುತ್ತೇನೆ, ತಿಂದುಕೊಂಡು ಹಾಯಾಗಿ ಮಲಗಿಕೋ ಎಂದ. ಅದಕ್ಕೆ ನಾಯಿ, ನೀನು ನನಗೆ ಅಮೃತವನ್ನು ಕೊಟ್ಟರೂ ನಾನು ನಿನಗೆ ಕಳ್ಳತನವನ್ನು ಮಾಡಲು ಬಿಡುವುದಿಲ್ಲ ಎಂದಿತು. ಅದಕ್ಕೆ ಕಳ್ಳ, ಸಾಕು ನಿನ್ನ ಸ್ವಾಮಿನಿಷ್ಠೆ, ಒಮ್ಮೆ ನೀನು ಇದನ್ನು ತಿಂದರೆ ಮತ್ತೆ ಯಾವಾಗಲೂ ಇದನ್ನೇ ಬಯಸುವೆ ಎಂದು ಹೇಳಿ ಅದರತ್ತ ಒಂದು ಮಾಂಸದ ತುಂಡನ್ನು ಎಸೆದ. ಒಂದು ಕ್ಷಣ ಅದರ ಮನಸ್ಸಿನಲ್ಲಿ ಅದನ್ನು ತಿನ್ನುವ ಆಸೆ ಮೂಡಿತು. ಆದರೆ ಮರುಕ್ಷಣದಲ್ಲಿ ಇವನು ಕೊಡುವ ಒಂದು ತುಂಡು ಮಾಂಸಕ್ಕಾಗಿ ಯಾವಾಗಲೂ ತನ್ನನ್ನು ನೋಡಿಕೊಳ್ಳುವ ಯಜಮಾನನಿಗೆ ದ್ರೋಹ ಬಗೆಯುವುದು ಸರಿಯಲ್ಲ ಅಂದುಕೊಂಡು ಕಳ್ಳನನ್ನು ಅಟ್ಟಿಸಿಕೊಂಡು ಹೋಗಿ ಅವನ ಕಾಲನ್ನು ಬಲವಾಗಿ ಕಚ್ಚಿತು. ಕಳ್ಳ ಅಯ್ಯೋ ಸತ್ತೆ ಎಂದು ಬೊಬ್ಬೆ ಹಾಕುತ್ತಾ ಕೆಳಗೆ ಬಿದ್ದ. ಅವನು ಬಿದ್ದ ರಭಸಕ್ಕೆ ಅವನ ಕಾಲಿನ ಮೂಳೆ ಮುರಿದು ಹೋಯಿತು. ಕಳ್ಳ ಏಳಲಾರದೆ ಬಿದ್ದಲ್ಲೇ ಬಿದ್ದುಕೊಂಡು ನೋವಿನಿಂದ ನರಳತೊಡಗಿದ. ಈ ಎಲ್ಲ ಗಲಾಟೆ ಕೇಳಿಕೊಂಡು ಊರವರು ಅಲ್ಲಿಗೆ ಬಂದರು. ಅಷ್ಟು ಹೊತ್ತಿಗೆ ಭಟ್ಟರು ತಮ್ಮ ಪರಿವಾರದೊಂದಿಗೆ ಊರಿಗೆ ಹಿಂತಿರುಗಿದರು. ನಾಯಿಯು ಎಲ್ಲರನ್ನೂ ಬಾಲವಾಡಿಸುತ್ತಾ ಸ್ವಾಗತಿಸಿತು. ಊರವರು ಭಟ್ಟರ ಮನೆಯವರು ಅಲ್ಲಿ ನಡೆದ ದೃಶ್ಯವನ್ನು ನೋಡಿದರು. ಕಳ್ಳ, ನಾನು ಮಾಂಸದ ಆಸೆಯನ್ನು ತೋರಿಸಿದರೂ ನಿಮ್ಮ ನಾಯಿ ಅದಕ್ಕೆ ಮರುಳಾಗಲಿಲ್ಲ. ಅದರ ಪ್ರಾಮಾಣಿಕತೆಯಿಂದಾಗಿ ನಾನಿಂದು ಇಲ್ಲಿ ಸಿಕ್ಕಿ ಹಾಕಿಕೊಂಡೆ. ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ, ಇನ್ನೆಂದೂ ಹೀಗೆ ಮಾಡುವುದಿಲ್ಲ ಎಂದು ಕೈ ಮುಗಿದುಕೊಂಡು ಹೇಳಿದ. ಊರವರು ಭಟ್ಟರು ಅವನ ಬಣ್ಣದ ಮಾತಿಗೆ ಮರುಳಾಗದೆ ಅವನನ್ನು ಪೊಲೀಸರ ವಶಕ್ಕೆ ಒಪ್ಪಿಸಿ ನಾಯಿಯ ಪ್ರಾಮಾಣಿಕತೆಯನ್ನು ಕೊಂಡಾಡಿದರು. ನೀತಿ: ಹರ್ಷದ ಕೂಳಿಗೆ ಹೋಗಿ ವರ್ಷದ ಕೂಳನ್ನು ಕಳೆದುಕೊಳ್ಳಬಾರದು. ಇದು ಕತೆ ನಿಮಗೆ ಇಷ್ಟವಾದಲ್ಲಿ Kathegochi ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಹಾಗೂ ಶೇರ್ ಮಾಡಿ.